ನಮಸ್ಕಾರ ವೀಕ್ಷಕರೇ. ತುಮಕೂರು ಹತ್ತಿರದ ಕ್ಯಾಸಂದ್ರ ಹಗಲು ಜನಸಂದಣಿ, ರಾತ್ರಿ ಕತ್ತಲೆಯ ರಾಜ್ಯ. ಹಳೆಯ ರೈಲು ಸಿಬ್ಬಂದಿ ಕ್ವಾರ್ಟರ್ಸ್ ಇವತ್ತಿಗೂ ನಿರ್ಜನವಾಗಿದೆ. ಒಂದು ಕಾಲದಲ್ಲಿ ಅನ್ಯಾಯವಾಗಿ ಸತ್ತವರ ಆತ್ಮ ಇನ್ನೂ ಅಲೆದಾಡ್ತಿದೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಇವತ್ತು ನಾನು ಹೇಳೋಕೊಟ್ಟಿರೋ ಸ್ಟೋರಿ ಒಬ್ಬ ಫುಡ್ ಡೆಲಿವರಿ ಬಾಯ್ ಜೊತೆ ನಡೆದಂತಹ ಒಂದು ರಿಯಲ್ ಇನ್ಸಿಡೆನ್ಸ್, ಇವತ್ತಿನ ರಿಯಲ್ ಹಾರರ್ ಸ್ಟೋರಿ. ಸ್ವಿಗ್ಗಿಯಲ್ಲಿ ನೈಟ್ ಶಿಫ್ಟ್ ಮಾಡ್ತಿದ್ದ ಶರಣ್ಗೆ ರಾತ್ರಿ 3 ಗಂಟೆಗೆ ಒಂದು ಆರ್ಡರ್ ಬರುತ್ತೆ. ಲೊಕೇಶನ್ ಬಂದು Kyathsandra old railway station quarters, block C. Sharan ಇಷ್ಟು ರಾತ್ರಿಯಲ್ಲಿ ಯಾರು ಆರ್ಡರ್ ಮಾಡ್ತಾರೆ ಅಂದ್ಕೊಂಡು ಆರ್ಡರ್ನ ಅಕ್ಸೆಪ್ಟ್ ಮಾಡ್ತಾರೆ. ರೆಸ್ಟೋರೆಂಟಲ್ಲಿ ಆರ್ಡರ್ ರಿಸೀವ್ ಮಾಡಿಕೊಂಡು ಡೆಲಿವರಿ ಲೊಕೇಶನ್ಗೆ ಒಬ್ಬರೇ ಬೈಕಲ್ಲಿ ಹೋಗಿ ತಲುಪ್ತಾರೆ. ಆ ಜಾಗ ನೋಡೋದಕ್ಕೆ ತುಂಬ ಹಳೆಯ ಬಿಲ್ಡಿಂಗ್ ಥರ ಕಾಣ್ತಿರುತ್ತೆ. ಆ ಕ್ವಾರ್ಟರ್ಸಲ್ಲಿ ಸುಮಾರು ವರ್ಷದಿಂದ ಯಾರು ವಾಸನೆ ಮಾಡ್ದಿರೋ ಥರ ಕಾಣ್ತಿರುತ್ತೆ. ಇತ್ತ ಶರಣ್ ರೂಮ್ ನಂಬರ್ 14ಗೆ ಅವನ ಡೆಲಿವರಿನ ಕೊಡಬೇಕಾಗಿರುತ್ತೆ. ಹಾಗಾಗಿ ಗಾಡಿಯಿಂದ ಇಳಿದು ಗೇಟ್ ಓಪನ್ ಮಾಡಿ ಕಾರಿಡಾರ್ನ ಎಂಟರ್ ಆಗ್ತಾರೆ. ಆ ಕಾರಿಡಾರಲ್ಲಿ ಟೋಟಲ್ 6 ರೂಮ್ಸ್ ಇರುತ್ತೆ. ಎಲ್ಲ ಡೋರ್ ಮೇಲೂ ಸಹ ರೂಮ್ ನಂಬರ್ 14 ಅಂತಲೇ ಬರೆದಿರುತ್ತೆ. ಇತ್ತ ಶರಣ್ಗೆ ಸ್ವಲ್ಪ ಅನ್ಈಸಿ ಫೀಲ್ ಆಗೋಕ್ಕೆ ಶುರುವಾಗುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಒಂದೇ ಜಾಗದಲ್ಲಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಆವಾಗ ಅದೇ ಕಾರಿಡಾರ್ನ ಕೊನೆಯ ರೂಮ್ನಿಂದ ಒಂದು ವಯಸ್ಸಾದ ಅಜ್ಜಿ ಹೊರಗೆ ಬರ್ತಾರೆ. ಈ ಆರ್ಡರ್ ಮಾಡಿದ್ದು ನಾನೇ ಮಗ, ತಡ ಆಯ್ತಲ್ವಾ, ಒಳಗೆ ಬಾ ಅಂತ ಕರೀತಾರೆ. ಇತ್ತ ಶರಣ್, ಅಮ್ಮ ಆನ್ಲೈನ್ ಪೇಮೆಂಟ್ ಆಲ್ರೆಡಿ ಆಗಿದೆ, ಫುಡ್ ತಗೊಳ್ಳಿ, ನಾನು ಹೊರಡ್ತೀನಿ ಅಂತ ಹೇಳ್ತಾರೆ. ಅಜ್ಜಿ ನಗುತ್ತಾ ಬಾ ಮಗ ಒಳಗೆ ಬಾ ಅಂತ ಮತ್ತೆ ಕರೀತಾರೆ. ಸರಿ ಅಂತ ಶರಣ್ ಒಳಗೆ ಹೋಗ್ತಾರೆ. ಒಳಗೆ ಹೋಗ್ದವ್ ಶರಣ್ಗೆ ರೂಮು ನೋಡೋದಕ್ಕೆ ಫುಲ್ ಡಾರ್ಕ್ ಆಗಿರುತ್ತೆ, ತುಂಬ ಧೂಳಿಂದ ತುಂಬಿರುತ್ತೆ. ಆ ರೂಮಲ್ಲಿ ಒಂದು ಲ್ಯಾಂಪ್ ಬಿಟ್ಟರೆ ಇನ್ಯಾವುದೇ ಥರದ ಫರ್ನಿಚರ್ಗಳು ಕಾಣೋದೇ ಇಲ್ಲ. ಆ ರೂಮಿನ ಗೋಡೆಗಳು ಇನ್ನೇನು ಬಿದ್ದೋಗಂಥ ಸ್ಥಿತಿಗೆ ಬಂದು ತಲುಪಿರುತ್ತೆ. ಶರಣ್ಗೆ ಸ್ವಲ್ಪ ವಿಚಿತ್ರ ಅನ್ಸೋದಕ್ಕೆ ಶುರುವಾಗುತ್ತೆ. ಅಜ್ಜಿ ನಾನಿನ್ನ ಹೊರಡ್ತೀನಿ ಅಂತ ಹೇಳ್ತಾರೆ ಶರಣ್. ಅಜ್ಜಿ, ನಿನ್ನಂಥ ಹುಡುಗರು ಇಲ್ಲಿ ಬರೋದು ನಿಮ್ಮ ವಿಧಿ ಅಂತ ವಿಚಿತ್ರ ವಾಯ್ಸ್ನಲ್ಲಿ ಹೇಳ್ತಾರೆ. ಶರಣ್ಗೆ ಒಂದು ಕ್ಷಣ ಶಾಕ್ ಆಗತ್ತೆ, ಹಾಗೆ ಭಯನೂ ಆಗೋಕೆ ಶುರುವಾಗತ್ತೆ.
ವಿಧಿನ ಹಂಗಂದ್ರೆ ಏನಜ್ಜಿ ಅಂತ ಶರಣ್ ಕೇಳ್ತಾರೆ. ಆಗ ಪಕ್ಕದ ಗೋಡೆಯಿಂದ ಟಕ್ ಟಕ್ ಅಂತ ಗೋಡೆನ ಯಾರೋ ಒಡೆಯೋ ಥರ ಶಬ್ದ ಕೇಳಿಸುತ್ತೆ. ಶರಣ್ಗೆ ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಆಗ ಅಜ್ಜಿ, ಅವನು ಮತ್ತೆ ಬಂದಿದ್ದಾನೆ, ಇವತ್ತು ಯಾರನ್ನಾದರೂ ಬಲಿ ತಗೊಂಡೇ ತಗೊತಾನೆ ಅಂತ ಹೇಳ್ತಾರೆ. ಶರಣ್ ಭಯದಿಂದ ಯಾರು ಅಂತ ಕೇಳ್ತಾನೆ. ಅಜ್ಜಿ, ಅವನು ಈ ಕ್ವಾರ್ಟರ್ಸ್ನಲ್ಲಿ ಲೈನ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದ ರಾಜು ಅಂತ ಅವನ ಹೆಸರು. ಹೋದ ವರ್ಷ ಇವತ್ತಿನ ದಿವಸನೇ ಟ್ರೈನ್ ಆಕ್ಸಿಡೆಂಟ್ ಆಗಿ ಅವನು ಇಲ್ಲೇ ರೈಲ್ವೆ ಟ್ರ್ಯಾಕಲ್ಲಿ ಸತ್ತು ಬಿದ್ದಿದ್ದ. ಪ್ರತಿ ವರ್ಷ ಅವನು ಸತ್ತ ದಿನದಂದು ಯಾರನ್ನಾದ್ರೂ ಒಬ್ಬರನ್ನ ಬಲಿ ತಗೊಳ್ತಾನೆ ಬಂದಿದ್ದಾನೆ. ಶರಣ್ಗೆ ತುಂಬ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಡೋರ್ ಈಚೆ ಯಾರೋ ಟಾರ್ಚ್ ಹಿಡ್ಕೊಂಡು ಬರೋ ಥರ ಅನಿಸುತ್ತೆ. ಟಾರ್ಚ್ ಲೈಟ್ ನೇರವಾಗಿ ಶರಣ್ ಕಣ್ಣಿಗೆ ಬೀಳುತ್ತೆ. ಶರಣ್ ಭಯದಲ್ಲಿ ಕಿರ್ಚೋದಕ್ಕೆ ಶುರು ಮಾಡ್ತಾರೆ. ಅಲ್ಲೇ ನಿಂತಿದ್ದ ಅಜ್ಜಿ, ಓ ಮಗ, ಓಡು ಮಗ, ನಿನಗೆ ದೇವರ ಆಶೀರ್ವಾದ ಇದೆ, ಬೇಗ ತಪ್ಪಿಸ್ಕೋ ಇಲ್ಲಿಂದ ಅಂತ ಜೋರಾಗಿ ಕೂಗಿ ಹೇಳ್ತಾರೆ. ಶರಣ್ ಎದ್ನೋ ಬಿದ್ನೋ ಅಂತ ಜೋರಾಗಿ ಓಡೋದಕ್ಕೆ ಶುರು ಮಾಡ್ತಾರೆ. ಹೇಗೋ ಕಷ್ಟಪಟ್ಟು ಕ್ವಾರ್ಟರ್ಸ್ ಗೇಟ್ನ ತಲುಪ್ತಾರೆ. ಭಯದಲ್ಲಿ ಗೇಟಿಂದ ಹೊರ ಬರ್ತಿದಂಗೆ ಎಲ್ಲ ಕಾಮ್ ಆದಂಗೆ ಫೀಲ್ ಆಗುತ್ತೆ. ಶರಣ್ ಏನಿದೆ ಹಿಂಗೆ ಅನ್ನಿಸ್ತಿದೆಯಲ್ಲ ಅಂತ ಒಂದ್ಸತಿ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಯಾವ ಕ್ವಾರ್ಟರ್ಸು ಇರೋದೇ ಇಲ್ಲ. ಅದು ಒಂದು ಪಾಳು ಬಿದ್ದಿರೋ ಜಾಗದ ಥರ ಕಾಣಿಸ್ತಿರತ್ತೆ. ಶರಣ್ಗೆ ಈಗ ಭಯ ಇನ್ನೂ ಜಾಸ್ತಿ ಆಗತ್ತೆ. ಗಾಡಿನ ಬೇಗ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಬರ್ತಾ ರೈಲ್ವೆ ಟ್ರ್ಯಾಕ್ನ ಕ್ಲೋಸ್ ಮಾಡೋಕ್ಕೆ ಬಂದಿದ್ದಂತಹ ರೈಲ್ವೆ ಆಫೀಸರ್ನ ಶರಣ್, ಸರ್ ಇಲ್ಲಿ ಬ್ಲಾಕ್ ಸಿ ಕ್ವಾರ್ಟರ್ಸ್ ಎಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ರೈಲ್ವೆ ಆಫೀಸರು ಒಂದು ಕ್ಷಣ ಶಾಕ್ ಆಗ್ತಾರೆ. ಬ್ಲಾಕ್ ಸಿನ ಯಾಕಪ್ಪ ಅಂತ ಕೇಳ್ತಾರೆ. ಶರಣ್, ಸರ್ ಬೇಕು ಹೇಳಿ ಸರ್ ಅಂತ ಹೇಳ್ತಾನೆ. ಅದು 10 ವರ್ಷದ ಹಿಂದೆನೇ ಡೆಮಾಲಿಷ್ ಮಾಡಿದ್ರಲ್ಲ, ಅಲ್ಲಿ ಯಾರೂ ಇರೋದೇ ಇಲ್ಲ.
ಮೇಲಾಗಿ ಅದು ಗೌರ್ನಮೆಂಟ್ ಜಾಗ, ನೀನ್ಯಾಕೆ ಇದ್ರ ಬಗ್ಗೆ ಕೇಳ್ತಾ ಇದೀಯಾ ಅಂತ ಕ್ವಶನ್ ಮಾಡ್ತಾರೆ. ಸರ್, ಅಲ್ಲಿ ರೂಮ್ ನಂಬರ್ 14ನಲ್ಲಿ ಏನಾಗಿತ್ತು ಅಂತ ಕೇಳ್ತಾನೆ. ರೂಮ್ ನಂಬರ್ 14, ಆ ರೂಮ್ ಲೈನ್ ಮ್ಯಾನ್ ಆಕ್ಸಿಡೆಂಟ್ ಆದ ದಿನನೇ ಸುಟ್ಟೋಯ್ತು, ಯಾಕಪ್ಪ ಈ ರೀತಿ ಕೇಳ್ತಾ ಇದೆಯಾ ಅಂತ ಮತ್ತೆ ಕೇಳ್ತಾರೆ. ಶರಣ್ ಗಾಬರಿಯಲ್ಲಿ ಕಾಲೆಲ್ಲ ನಡುಗೋದಕ್ಕೆ ಶುರುವಾಗತ್ತೆ. ಸರ್, ಒಂದು ನಿಮಿಷ ಅಂತ ಹೇಳಿ ಅವನ ಫೋನ್ ಚೆಕ್ ಮಾಡ್ತಾನೆ. Last delivery address block C, room number 14, delivered by 3:30 AM, received by Raju staff ಅಂತ ಆ್ಯಪಲ್ಲಿ ಅಪ್ಡೇಟ್ ಆಗಿರುತ್ತೆ. ಅಪ್ಡೇಟ್ ಆಗಿರೋ ಮೆಸೇಜ್ನ ರೈಲ್ವೆ ಆಫೀಸರ್ಗೆ ತೋರಿಸ್ತಾನೆ. ಆ ಮೆಸೇಜ್ ನೋಡಿದ್ಮೇಲೆ ಆಫೀಸರ್ಗೆ ಸ್ವಲ್ಪ ಶಾಕು ಆಗತ್ತೆ ಆ್ಯಂಡ್ ಸ್ವಲ್ಪ ಗಾಬರಿನೂ ಆಗತ್ತೆ. ನೋಡಪ್ಪ ಶರಣ್, ನೀನು ಯಾರಿಗೆ ಏನು ಒಳ್ಳೇದು ಮಾಡಿದ್ಯೋ ಗೊತ್ತಿಲ್ಲ, ಇವತ್ತು ಆ ದೇವರೇ ನಿನ್ನನ್ನು ಈ ಗಂಡಾಂತರದಿಂದ ಪಾರ್ ಮಾಡಿದಾನೆ ಅಂತ ಹೇಳ್ತಾರೆ. ಇನ್ಯಾವತ್ತೂ ಈ ರೋಡ್ ಕಡೆ ಬರೋದಕ್ಕೆ ಹೋಗಬೇಡ, ಹುಷಾರಾಗಿರು ಅಂತ ಹೇಳ್ಬಿಟ್ಟು ಅವರು ಕೆಲಸದ ಕಡೆ ಹೊರಟ್ಬಿಡ್ತಾರೆ. ಇತ್ತ ಶರಣ್ಗೆ ಒಂದು ಡೌಟ್ ಶುರುವಾಗತ್ತೆ. ಆ ಅಜ್ಜಿ ಯಾರು, ನನ್ನನ್ನು ಯಾಕೆ ಕಾಪಾಡಿದ್ರು ಅಂತ ಯೋಚನೆ ಮಾಡಿಕೊಂಡು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಸಿಟಿ ಕಡೆ ಹೊರಡ್ತಾರೆ. ದಾರಿ ಮಧ್ಯದಲ್ಲಿ ಒಂದು ದೇವಸ್ಥಾನ ಕಾಣುತ್ತೆ. ಆಗಿದ್ದನ್ನೆಲ್ಲ ನೆನೆಸ್ಕೊಂಡು ದೇವರಿಗೆ ಕೈ ಮುಗ್ದು ಹೋಗೋಣ ಅಂತ ಅಲ್ಲೇ ಗಾಡಿನ ನಿಲ್ಲಿಸಿ ದೇವಸ್ಥಾನಕ್ಕೂ ಕೂಡ ಹೋಗಿ ಕೈ ಮುಗ್ದು ಬರ್ತಾ ಸಿಟಿ ಕಡೆ ಹೋಗಬೇಕಾದ್ರೆ ರೋಡ್ ಸೈಡ್ನ ಒಂದು ಕಾರ್ನರಲ್ಲಿ ಮತ್ತೆ ಅದೇ ಅಜ್ಜಿ ಕಾಣಿಸ್ಕೋತಾಳೆ. ಈಗ ಅಜ್ಜಿ ನಗ್ತಾ ಶರಣ್ಗೆ ಕೈಯಿಂದ ಟಾಟಾ ಅಂತ ಹೇಳ್ತಾ ಇರ್ತಾಳೆ. ಶರಣ್ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಸಡನ್ನಾಗಿ ಬ್ರೇಕ್ ಹಾಕಿ ಹಿಂದೆ ತಿರುಗಿ ನೋಡ್ತಾನೆ. ಆದರೆ ಅಲ್ಲಿ ಅಜ್ಜಿ ಇರೋದಿಲ್ಲ. ಶರಣ್ಗೆ ಏನಾಗ್ತಿದೆ ಅಂತಲೇ ಗೊತ್ತಾಗಲ್ಲ. ಅವಾಗಲೇ ಆ್ಯಪಿಂದ ಲಾಗೌಟ್ ಆಗಿ ಡೈರೆಕ್ಟು ಮನೆಗೆ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಈ ಇನ್ಸಿಡೆನ್ಸ್ ಆದಮೇಲೆ ಶರಣ್ ನೈಟ್ ಶಿಫ್ಟ್ನ ಮಾಡೋದನ್ನೇ ಬಿಟ್ಬಿಡ್ತಾರೆ. ಈ ಇನ್ಸಿಡೆನ್ಸ್ ಆದಮೇಲೆ ಆ ಅಜ್ಜಿ ಯಾರು, ನನ್ನನ್ನು ಯಾಕೆ ಕಾಪಾಡಿದ್ರು ಅಂತ ಶರಣ್ ತುಂಬ ಯೋಚನೆ ಮಾಡ್ತಾರೆ. ಎಷ್ಟು ಯೋಚನೆ ಮಾಡಿದ್ರು ಅವರ ಪ್ರಶ್ನೆಗಳಿಗೆ ಉತ್ತರ ಸಿಗೋದೇ ಇಲ್ಲ. ನನಗನ್ಸುತ್ತೆ ಆ ದೇವರೇ ಆ ಅಜ್ಜಿ ರೂಪದಲ್ಲಿ ಬಂದು ಆ ಗಂಡಾಂತರದಿಂದ ಶರಣ್ನ ಕಾಪಾಡಿದ್ರು ಅಂತ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಯಾರಿಗಾದರೂ ನಿಮ್ಮ ಲೈಫಲ್ಲಿ ರಿಯಲ್ ಆಗಿ ಹಾರಿಬಲ್ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿದ್ದೀನಿ, ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋಬೋದು. ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಯಾರ್ಯಾರು ನನ್ನ ಪೇಜ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಪೇಜ್ನ ಗ್ರೋ ಆಗೋಕ್ಕೆ ನಿಮ್ಮ ಎಲ್ಲರ ಸಪೋರ್ಟ್ ಬೇಕು ಅಂತ ಕೇಳ್ಕೊತ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೈನಿಂಗ್ ಆಫ್, ಕನ್ನಡತಿ ಸುಚಿತ್ರ.